ಶಿವಶರಣ ಮೇದಾರ ಕೇತಯ್ಯನವರ ಕಿರುಜೀವನ ಚರಿತ್ರೆ. ಶಿವನು ಬುಟ್ಟಿಯ ಮಾಡಿ ಭುವನ ಕಳಸಕ್ಕೆ ಕಟ್ಟಿ ಶಿವದೀಪ ಹಚ್ಚಿ ಕಲ್ಯಾಣಪುರದೊಳಗೆ ಶಿವಬೆಳಕ ಕಂಡ ಕೇತಯ್ಯ. ಬಸವ ಪ್ರಭೆಯೊಳಗೆ ಬೆಳಗಿದ ಮಹಾಶರಣ ಮೇದಾರ ಕೇತಯ್ಯ. ಬಿದಿರ ಕಡಿದು ತಂದು ಬುಟ್ಟಿ, ತೊಟ್ಟಿಲ, ಮೊರ ಮುಂತಾದ ಸಾಮಗ್ರಿಗಳು ಮಾಡಿ ಮಾರಾಟ ಮಾಡಿ ಗುರುಲಿಂಗ ಜಂಗಮ ದಾಸೋಹ ಮಾಡಿ ಅನುಭವ ಮಂಟಪದಲ್ಲಿ ಪ್ರತಿನಿತ್ಯ ಚರ್ಚೆಯಲ್ಲಿ ಭಾಗಿಯಾಗುತ್ತಿದ್ದರು. ಸದ್ಯಕ್ಕೆ ಹದಿನೆಂಟು ವಚನಗಳು ಮಾತ್ರ ಸಿಕ್ಕಿವೆ. ಇವರ ವಚನಾಂಕಿತ ಗೌರೇಶ್ವರ. ಮೇದಾರ ಕೇತಯ್ಯನ ಧರ್ಮಪತ್ನಿ ಹೆಸರು ಸಾತವ್ವ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಎಂಬಂತೆ ಇವರ ಬಾಳುವೆ. ಮಲೆನಾಡ ಗುಡಿ ಒಳಗೆ ಉಳುಮೆ ಬೆಟ್ಟದ ಕೆಳಗೆ ಬೇಲೂರ ಕೇತ ಮೇದಾರ ಕಾಡೊಳಗೆ ಬೆಳೆದಾಡಿ ಕಲಿತ ಶಿವಮತವ. ಕೇತಯ್ಯ ಶರಣರು ಮಲೆನಾಡಿನ ಬೇಲೂರು ಗ್ರಾಮದವರು. ಬಸವಣ್ಣನವರ ತತ್ವ ಪ್ರಸಾರ ಅನುಭವ ಮಂಟಪದ ಸುದ್ದಿ ಕೇಳಿ ಮಲೆನಾಡಿನಿಂದ ಬಸವಕಲ್ಯಾಣಕ್ಕೆ ಬಂದು ನೆಲೆಸಿದರು. ಇಲ್ಲಿ ಬಂದು ಸತ್ಯ ಶುದ್ಧ ಕಾಯಕ ಮಾಡುತ್ತಿದ್ದರು. ಅನುಭವ ಮಂಟಪ ಬಸವ ಗುರುವಿನ ಪರುಷವಾಣಿಯನ್ನು ಕೇಳಿ ಹೃದಯವಂತರನ್ನು ಪರಿಶುದ್ಧ ಹೃದಯವಂತರನ್ನು ನಿರ್ಮಾಣ ಮಾಡಿದರು. ಇಂದು ಬುದ್ಧಿ ಮೆದುಳಿನ ಚಾಣಾಕ್ಷ ತೋರಿಸುತ್ತಿದ್ದೇವೆ. ಹೃದಯ ಚಿಕ್ಕದಾಗುತ್ತಿದೆ. ಚಿತ್ತಶುದ್ಧಿ ಹೃದಯ ಶ್ರೀಮಂತಿಕೆಯಿಂದ ಕೂಡಿದ ಸಮಾಜ ನಿರ್ಮಾಣ ಮಾಡಿದ ಶ್ರೇಯಸ್ಸು ಅನುಭವ ಮಂಟಪಕ್ಕೆ ಸಲ್ಲುತ್ತದೆ. ಬೆಳಗ್ಗೆ ಏಳುವುದು, ನಿತ್ಯ ಲಿಂಗ ಪೂಜೆ, ಕಾಯಕ ದಾಸೋಹ, ಶರಣರ ಸಂಘ ಮೇದಾರ ಕೇತಯ್ಯನವರ ನಿತ್ಯ ದಿನಚರಿಯಾಗಿತ್ತು. ಬಸವ ಪುರಾಣ, ಸಿಂಗಿರಾಜ ಪುರಾಣ, ಲಕ್ಕಣ ದಂಡೇಶನ ಶಿವತತ್ವ ಚಿಂತಾಮಣಿ, ಜನಪದ ಸಾಹಿತ್ಯದಲ್ಲಿ ಕೇತಯ್ಯ ಶರಣರ ಕುರಿತು ಉಲ್ಲೇಖ ಸಿಗುತ್ತದೆ. ಎಲ್ಲಕ್ಕೂ ಹೆಚ್ಚಾಗಿ ಸ್ವತಃ ಕೇತಯ್ಯ ಶರಣರೇ ತಮ್ಮ ಲಿಂಗ ಹಸ್ತದಿಂದ ಬರೆದ ವಚನಗಳಿಂದ ಅವರ ಬಹುಮುಖ ವ್ಯಕ್ತಿತ್ವ, ಜೀವನ ಮೌಲ್ಯಗಳು ನಮಗೆ ದೊರೆಯುತ್ತವೆ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ. ಕೇತಯ್ಯ ಶರಣರದು ನಿಸ್ವಾರ್ಥದ ಬದುಕು. ಅವರು ನುಡಿದದ್ದು ಪ್ರಸಾದವಾಣಿ. ಕಾಯಕ ನಿಷ್ಠೆ, ದಾಸೋಹ ನಿಷ್ಠೆ ಇಂದು ನಾವು ಆಚರಣೆಯಲ್ಲಿ ತಂದರೆ ಭಾರತ ಅಷ್ಟೇ ಅಲ್ಲ, ಪ್ರಪಂಚವೇ ಸುಖ ಶಾಂತಿ ನೆಮ್ಮದಿಯಿಂದ ಬದುಕಬಲ್ಲದು. ಅಂಥ ಪ್ರಾಮಾಣಿಕತೆಯ ಬದುಕು. ದಿನ ದಿನಕ್ಕೆ ಕೇತಯ್ಯ ಕನಕಾದ ಶರಣರಿಗೆ ಜನರಾದ ಕೇತ ನಿಚ್ಚಣಿಕೆ ನಿಜಪದಕ್ಕೆ ಹೊನಲಾದ ಹೊಲಸು ತೊಳೆಯುವುದಕ್ಕೆ ಜನಮನದ ಅಂತರಂಗದ ಕಲ್ಮಶವ ಕಳೆಯುತ್ತ ಲೋಕದ ಹಿತಕ್ಕಾಗಿ ಗುರು ಬಸವಣ್ಣನವರ ಲಿಂಗಾಂಗ ಯೋಗದ ಪಾಠ ಮಾಡುತ್ತ ಎಲ್ಲರಿಗೂ ಸನ್ಮಾರ್ಗದ ಕಡೆ ತೆಗೆದುಕೊಂಡು ಹೋಗುವ ಕೇತಯ್ಯ ಶರಣರು ನಿಜಕ್ಕೂ ಗುರುಸ್ವರೂಪರು. ಮರಣ ಬಂದಡು ಕೂಡ ಶರಣ ಕಾಯಕ ಮುಗಿಸಿ ಹರುಷದಲಿ ಹರಣ ನೀಗಿದನು ಕೇತಯ್ಯ ಹರನಿತ್ತ ಪದವ ಕರುಣೆಯಲಿ.
ಮೇದಾರ ಕೇತಯ್ಯನವರು ಕಾಯಕ ನಿಷ್ಠೆಯುಳ್ಳವರು. ಮರಣ ಬಂದರೂ ಕಾಯಕ ಮುಗಿಸಿದವರು. ಬಸವ ಸಿದ್ಧಾಂತದಲ್ಲಿ ಕಾಯಕಕ್ಕೆ ಎಷ್ಟೊಂದು ಮಹತ್ವ ಕೊಟ್ಟಿದ್ದರು ಎಂಬುದು ನಾವು ಅರ್ಥ ಮಾಡಿಕೊಳ್ಳಬೇಕು. ಪ್ರಾಮಾಣಿಕ ಜೀವನವೇ ಅವರ ಉಸಿರು ಎಂಬುದು ಅರ್ಥ ಮಾಡಿಕೊಳ್ಳಬೇಕು. ಜೀವನ ಒಂದೇ ರೀತಿಯಲ್ಲಿ ನಡೆಯುವುದಿಲ್ಲ. ಜೀವನದಲ್ಲಿ ಕೆಲವೊಂದು ಬದಲಾವಣೆ, ಏನೇ ಘಟನೆಗಳು ನಡೆದರೆ ಜೀವನಕ್ಕೊಂದು ಅರ್ಥ ಬರುತ್ತದೆ. ಅದರಲ್ಲಿ ಯಶಸ್ಸು ಕಂಡರೆ ನಮ್ಮ ವ್ಯಕ್ತಿತ್ವ ಸಮಾಜಕ್ಕೆ ಪಾಠವಾಗುತ್ತದೆ. ದೈವಿ ಸಂಕಲ್ಪವೋ ಶಿವಸಂಕಲ್ಪವೋ ಬದಲಾವಣೆ ಬರುತ್ತದೆ. ಮೇದಾರ ಕೇತಯ್ಯನ ಜೀವನದಲ್ಲಿಯೂ ಅಂಥ ಎರಡು ಪ್ರಸಂಗಗಳು ಕಾಣುತ್ತೇವೆ. ಶಿವನು ಪರೀಕ್ಷೆ ಮಾಡುವ ಸಲುವಾಗಿ ಶಿವನು ಬಸವಣ್ಣನವರ ವೇಷದಲ್ಲಿ ಬಂದು ದ್ರವ್ಯದ ಗಂಟನ್ನು ತೆಗೆದುಕೊಂಡು ಕೇತಯ್ಯ ಶರಣರ ಮನೆಗೆ ಬಂದರು. ಕೇತಯ್ಯನವರು ಕಾಯಕಕ್ಕೆ ಹೋಗಿದ್ದರು. ಸಾತವ್ಯೆಯವರು ಮನೆಗೆಲಸದಲ್ಲಿ ಮಗ್ನರಾಗಿದ್ದರು. ಬಸವ ತಂದೆಯವರು ಬಂದಾರೆಂದು ಮನದಲ್ಲಿ ಹರ್ಷದಿಂದ ಉಲ್ಲಾಸದಿಂದ ಪಾದಕ್ಕೆ ನೀರು ಹಾಕಿ ಭಸ್ಮ ಹಚ್ಚಿ ಉತ್ಸಾಹದಿಂದ ಬರಮಾಡಿಕೊಂಡಳು. ಶಿವನು ಬಸವ ವೇಷಧಾರಿಯಿಂದ ಬಂದ ಬಸವಣ್ಣನವರ ಕೈಯಲ್ಲಿ ಬಂಗಾರದ ನಾಣ್ಯಗಳ ಚೀಲವಿತ್ತು. ಅವರು ಈ ರೀತಿ ನುಡಿದು, ತಾಯಿ, ತಮಗೆ ಬಡತನ, ತಮ್ಮ ದಾಸೋಹಕ್ಕಾಗಿ ಈ ಬಂಗಾರದ ನಾಣ್ಯಗಳ ಚೀಲ ತೆಗೆದುಕೊಂಡು ದಾಸೋಹ ನಡೆಸಿರಿ. ಕಷ್ಟ ಕಾಲದಲ್ಲಿ ತಮಗೆ ನೆರವಾಗಿ ಬರುತ್ತದೆ. ಇದನ್ನು ಇಟ್ಟುಕೊಳ್ಳಿರಿ ಎಂದು ನುಡಿದ. ಇದನ್ನು ಕೇಳಿ ಸಾತವ್ಯಗೆ ವಿಚಿತ್ರವೆನಿಸಿತು. ಬಸವಣ್ಣನವರ ಬಾಯಿಯಿಂದ ಈ ಮಾತು ಬರಬೇಕೇ? ಹೊನ್ನಿನೊಳಗಿಂದ ಒಂದು ಒರೆಯ, ಸಿರಿಯೊಳಗಿಂದ ಒಂದು ಎಳೆಯ, ಇಂದಿಂಗೆ ನಾಳಿಂಗೆ ಬೇಕೆಂದೆಡೆ ತಲೆದಂಡ ಎಂದಿದ್ದ ಬಸವಗುರು ಹೀಗೆ ಹೇಳಬೇಕೇ? ಕಾರೆಯ ಸೊಪ್ಪಾದರೂ ಕಾಯಕದಿಂದ ಬಂದದ್ದು ಲಿಂಗಾರ್ಪಿತ ಎಂದು ಬಸವ ಸಿದ್ಧಾಂತವೇ ಇರುವಾಗ ಹೀಗೇಕೆ? ಇದು ಯಾವುದೋ ಮಾಯಾಶಕ್ತಿ ಬಸವರೂಪಿನಲ್ಲಿ ಬಂದಿದೆಯೋ ಅಥವಾ ಬಸವ ತಂದೆಯೇ ನಮ್ಮನ್ನು ಪರೀಕ್ಷೆಗೆ ಒಡ್ಡುತ್ತಿದ್ದಾರೆಯೇ? ಮನದಲ್ಲಿ ನೂರೆಂಟು ಆಲೋಚನೆಗಳು ಸಾತವ್ಯಗೆ ಬರತೊಡಗಿತ್ತು. ವಿಷಯವೆಂಬ ಹಸುರ ನಮ್ಮ ಮುಂದೆ ಪಸರಿಸಬೇಡಪ್ಪ ಬಸವಗುರುವೇ, ಶರಣರು ನಿನ್ನ ಆಮಿಷಕ್ಕೆ ಸೋಲುವವರಲ್ಲ, ನಿನ್ನ ಮಾಯಾಶಕ್ತಿಗೆ ಒಳಗಾಗುವವರಲ್ಲ ಎಂದು ಮಾಯಾ ಕೋಲಾಹಲದ ಶರಣರು ಹೊನ್ನು ಮಣ್ಣು ಹೆಣ್ಣು ಯಾವುದಕ್ಕೂ ಮನ ಸೋಲುವವರಲ್ಲ ಎಂದು ನಿರ್ಧರಿಸಿ ಶರಣೆ ಸಾತವ್ಯ ನಿರ್ಭಿಡೆಯಿಂದ ಧೈರ್ಯದಿಂದ, ಬಸವಗುರುವೇ, ನಾವು ಸತ್ಯ ಶುದ್ಧ ಕಾಯಕದಿಂದ ಬಂದದ್ದು ಮಾತ್ರ ಸ್ವೀಕರಿಸುತ್ತೇವೆ, ಪರಧನಕ್ಕೆ ನಾವು ಎಂದು ಆಸೆ ಪಡುವವರಲ್ಲ. ನಿಮ್ಮ ಬಂಗಾರದ ನಾಣ್ಯಗಳು ನಮಗೆ ಬೇಕಾಗಿಲ್ಲ ಎಂದು ನಿರ್ಭಿಡೆಯಾಗಿ ಹೇಳಿದರು ಸಾತವ್ವ ತಾಯಿ. ಆದರೂ ಬಸವ ರೂಪದಲ್ಲಿ ಬಂದವರು ಇರಲಿ ತಾಯಿ, ಕಷ್ಟ ಕಾಲದಲ್ಲಿ ನೆರವಾಗುತ್ತದೆ ಎಂದು ಹೇಳಿ ಸರಸರನೆ ಎದ್ದು ಹೋದರು. ಕಾಯಕ ಮುಗಿಸಿಕೊಂಡು ಬಂದ ಕೇತಯ್ಯ ಶರಣರು ಮನೆಯಲ್ಲಿ ಬಂಗಾರದ ನಾಣ್ಯಗಳನ್ನು ನೋಡಿ ಆಶ್ಚರ್ಯಗೊಂಡರು. ಯಾವಾಗ ಸಾತವ್ವ ನಡೆದ ವಿಷಯವನ್ನೆಲ್ಲ ಹೇಳಿದರು. ಬಂಗಾರದ ನಾಣ್ಯದ ಚೀಲ ಕೈಯಿಂದ ಮುಟ್ಟದೆ ಕಟ್ಟಿಗೆಯಿಂದ ಎತ್ತಿ ತೆಗೆದುಕೊಂಡು ಹೋಗಿ ತಿಪ್ಪೆಗೆ ಚೆಲ್ಲಿದರು. ಅಷ್ಟೇ ಅಲ್ಲ, ನೆಲ ಅಪವಿತ್ರವಾಗಿದೆ ಎಂದು ಸಾರಣೆ ಹಾಕಿ ಸಾರಿಸಿದರು. ಅಷ್ಟೇ ಅಲ್ಲ, ತಾವು ಪರಧನ ಮುಟ್ಟಿ ಮೈಲಿಗೆಯಾಗಿದೆ ಎಂದು ಭಾವಿಸಿ ಮತ್ತೊಮ್ಮೆ ಸ್ನಾನ ಮಾಡಿ ಲಿಂಗ ಪೂಜೆ ಮಾಡಿಕೊಂಡರು. ನಮ್ಮ ಜೀವನಕ್ಕೂ ಶರಣರ ಜೀವನಕ್ಕೂ ವ್ಯತ್ಯಾಸ ಎಷ್ಟೊಂದು ಇದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಬರವಣಿಗೆ ಬರೆಯುವುದು ಸರಳ, ಹೇಳುವುದು ಸರಳ, ಕೇಳುವುದು ಸರಳ, ಆದರೆ ಅದರಂತೆ ಬದುಕುವುದು ಮಾಡುವುದು ಎಷ್ಟೊಂದು ಕಷ್ಟ ಎಂಬುದು ನಾವು ತಿಳಿದುಕೊಳ್ಳಬೇಕು. ಗೋಮಾತೆಗೆ ಹಾಕುವ ಹುಲ್ಲು ತಿಂದು ಜೈಲು ಪಾಲಾಗುವ ಇಂದಿನವರು ನಾವೆತ್ತ, ಸತ್ಯ ಶುದ್ಧ ಕಾಯಕ ಮಾಡಿ ಪ್ರಾಮಾಣಿಕತೆಯ ಬದುಕು ಮಾಡುವ ಶರಣರ ಜೀವನವೆತ್ತ. ಇಂಥ ಸಾಮಾನ್ಯ ಜನರಲ್ಲಿಯೂ ತ್ಯಾಗ, ಭಕ್ತಿ, ಪ್ರಾಮಾಣಿಕತನ ನಿರ್ಮಾಣ ಮಾಡಿದ ಬಸವಗುರುವಿನ ಪ್ರಭಾವ ಎಷ್ಟು ಎಂಬುದು ನಾವು ತಿಳಿದುಕೊಳ್ಳಬೇಕು. ಭಕ್ತನ ಭಕ್ತಿ ಶಿವನಿಗೆ ಮೆಚ್ಚುಗೆಯಾದಾಗ ನಾನಾ ರೀತಿಯಿಂದ ಪರೀಕ್ಷೆ ಮಾಡುತ್ತಾನೆ. ಏನಾದರೂ ಹುದ್ದೆ ಪಡೆಯಬೇಕಾದರೆ ಸಂದರ್ಶನ, ಇಂಟರ್ವ್ಯೂ ಎದುರಿಸಲೇಬೇಕು. ಅದೇ ರೀತಿ ದೇವರಿಗೆ ನಾವು ಮಾಡುವ ಭಕ್ತಿ ಮೆಚ್ಚುಗೆಯಾದಾಗ ತನುವಿಗೆ ಕಷ್ಟ ಕೊಟ್ಟು ನೋಡುತ್ತಾನೆ, ಮನವನ್ನು ಅಲ್ಲಾಡಿಸುತ್ತಾನೆ, ಧನವ ಕೊಟ್ಟು ಪರೀಕ್ಷೆ ಮಾಡುತ್ತಾನೆ. ಇದಕ್ಕೆ ಯಾವುದೇ ಯಾವುದಕ್ಕೆ ಅಂಜದೆ ಅಳುಕದೆ ಧೈರ್ಯದಿಂದ ಸತ್ಯದ ಮಾರ್ಗದಲ್ಲಿ ಮುನ್ನಡೆದಾಗ ನಮ್ಮ ಜೀವನ ಬೆಳಕಾಗುತ್ತದೆ, ಇನ್ನೊಬ್ಬರಿಗೆ ಪ್ರೇರಣೆಯೂ ಆಗುತ್ತದೆ. ಮೇದಾರ ಕೇತಯ್ಯ ಶರಣರ ಜೀವನಕ್ಕೂ ಇದು ಹೋಲುತ್ತದೆ. ಒಂದು ದಿವಸ ಎಂದಿನಂತೆ ನಿತ್ಯ ಕಾಯಕಕ್ಕೆ ಕೇತಯ್ಯ ಶರಣರು ಬಿದಿರು ತರಲು ಅಡವಿಗೆ ಹೋದರು. ಬಿದಿರು ಕಡಿದಾಗ ಅದರಲ್ಲಿ ಬಂಗಾರದ ನಾಣ್ಯಗಳು ಉದುರಿದವು. ಅದಕ್ಕೆ ಆಸೆ ಮಾಡದೆ ಮುಂದೆ ನಡೆದರು. ನಮ್ಮಂಥವರಿಗೆ ಸಿಕ್ಕರೆ ಅಂಗಿ ಕಳೆದು ಕಟ್ಟಿಕೊಂಡು ಬರುತ್ತಿದ್ದೆವು. ಆದರೆ ಮೇದರ ಕೇತಯ್ಯನ ಕಾಯಕ ನಿಷ್ಠೆ ಎಂಥದ್ದು! ಮತ್ತೊಂದು ಕಡೆಯೂ ಇದೇ ರೀತಿಯಾಯಿತು. ಎಲ್ಲಿ ಬಿದಿರು ಕಡಿದರೂ ಅದರೊಳಗಿನ ನಾಣ್ಯಗಳು ಉದುರುತ್ತಿದ್ದವು. ಬಂಗಾರ ಹುಳಹತ್ತಿ ಭಂಗವಾಗಿದೆ ಬಿದಿರು, ಕಂಗಳಿಗೆ ಬೇಡ ಹೊಲೆಯೆಂದ ದಾಸೋಹ, ಸಂಘ ಜೋಡಣೆಗೆ ಕುಂದೆಂದ. ಇದಕ್ಕೆ ಬಂಗಾರದ ಹುಳು ಹತ್ತಿದೆ ಎಂದು ಕಣ್ಣುಗಳಿಗೆ ಹೊಲೆಯಾಗಿ ಕಂಡಿತ್ತು ಆ ಸಂಪತ್ತು. ಎಂಥ ನಿಷ್ಠೆ! ಬಿದಿರುವನ್ನೇ ಬಿಟ್ಟು ಮುಂದೆ ಸಾಗಿ ಬೇರೊಂದು ಕಾಡಿಗೆ ಹೋಗುತ್ತಾರೆ. ಗಗನವೇ.
ಮುದ್ದಿಡುತ್ತ ಸೊಗೈತು ಬಿದಿರೊಂದು ಮಿಗೆ ಬೆಳೆದು ನಿಂತು ಕಾಡೊಳಗೆ ಕೇತಯ್ಯ ಬಗೆದದನೆ ಕೊಯ್ದು ಚೆಲುದಕ್ಕೆ. ಎತ್ತರದ ಬಿದಿರನ್ನು ನೋಡಿ ಟೊಂಕಿಗೆ ಶಲ್ಯ ಬಿಗಿದು ಅದರಲ್ಲಿ ಕುಡುಗೋಲು ಸಿಕ್ಕಿಸಿಕೊಂಡು ಏರಿದ ಬಿದಿರು ಕಡಿದು ತೊಡಗಿದ. ಅಷ್ಟರಲ್ಲಿ ಬಿದಿರು ಮುರಿದು ಕೆಳಗೆ ಬಿದ್ದರು. ಕೇತಯ್ಯ ಶರಣರು ಬಿದ್ದರು. ಹೆಕ್ಕಿತ್ತು ಎದೆಯೊಳಗೆ, ರಕ್ತ ಚಿಮ್ಮಿತ್ತು. ಆದರೆ ಅಂಜದೆ ಅಳುಕದೆ ಕಾಯಕ ದಾಸೋಹ ಮುಗಿಸಲೇಬೇಕು, ಅಲ್ಲಿಯವರೆಗೆ ಪ್ರಾಣ ಬಿಡುವುದಿಲ್ಲವೆಂದು ಧೀರ ಕೇತಯ್ಯ ಶರಣರು ನುಡಿದರು. ಹಾರದಿರು ಪಡುಗಡ ಪಡುಗಡಲ ಏರಿ ಇಳಿಯುವ ರವಿಯೇ, ಮಾರ ಹರನಾಣೆಯನ್ನಾಣೆ ಶಿವ ಶರಣ ಧೀರ ಕಾಯಕದ ಮನದಾಣೆ, ನನ್ನ ಕಾಯಕ ದಾಸೋಹ ಮುಗಿಯಲಾರದೆ ನೀನು ಮುಳುಗಬೇಡ ಎಂದು ಸೂರ್ಯನಿಗೆ ಆಜ್ಞೆ ಮಾಡಿದ. ಶರಣರಿಗೆ ಆತ್ಮವಿಶ್ವಾಸ, ಆತ್ಮಬಲ ಎಂಬುದು ಅರ್ಥ ಮಾಡಿಕೊಳ್ಳಬೇಕು. ಮನೆಗೆ ಬಂದ ಕೇತಯ್ಯನ ರಕ್ತ ನೋಡಿ ಸತಿಯು ಒಮ್ಮೆಲೆ ದುಃಖಿತಳಾದಳು. ಚಿಂತಿಸುವ ಅಗತ್ಯವಿಲ್ಲ, ಮೊದಲು ಲಿಂಗಾರ್ಚನೆಯಾಗಲಿ, ದಾಸೋಹ ನಡೆಯಲಿ ಎಂದು ಕೇತಯ್ಯ ಸ್ನಾನಕ್ಕೆ ಹೋದರು. ಬರುವುದರೊಳಗೆ ಪೂಜೆಗೆ ಸಿದ್ಧತೆಯಾಯಿತು. ಲಿಂಗಾರ್ಚನೆ ಮಾಡಿಕೊಂಡರು. ಜಂಗಮ ದಾಸೋಹ ನಡೆಯಿತು. ಸಾತವ್ವ ಎದೆಯಲ್ಲಿ ನಾಟಿದ ಬಿದಿರ ಶಿಬಿರ ಕಿತ್ತೆಗೆದಳು. ಶಿವನೆಂದು ಎದೆ ನೋಡಿ ತವಕದಲ್ಲಿ ಕಿತ್ತೊಗೆದು ಶಿವ ಶಿವ ಶಿವನೇ ಮುಗಿತು ಕಾಯಕವು ಎಂದೆನುತ ಶಿವಯೋಗ ರವಿಯು ಮುಳುಗಿದನು. ಆಕಾಶದಲ್ಲಿ ಸೂರ್ಯನು ಮುಳುಗಿದನು. ಶಿವಯೋಗ ಸಂಪನ್ನ ಕೇತಯ್ಯ ಶರಣರು ಲಿಂಗೈಕ್ಯರಾದರು. ಸಾತವ್ವಳಿಗೆ ಆಕಾಶವೇ ಕಳಚಿ ಬಿದ್ದಂತಾಯಿತು. ನಸುಕಿನಲ್ಲಿ ಹೂಪತ್ರಿ ಕೊಡಲು ಬಂದ ಹೂಗಾರ ಮಾದಣ್ಣನಿಗೆ ವಿಷಯ ತಿಳಿದ ತಕ್ಷಣ ಧಾವಿಸಿ ಅನುಭವ ಮಂಟಪಕ್ಕೆ ಹೋಗಿ ಎಲ್ಲ ಶರಣರಿಗೆ ಕೇತಯ್ಯ ಶರಣರು ಲಿಂಗೈಕ್ಯರಾದ ವಿಷಯ ತಿಳಿಸಿದರು. ತಂಡೋಪತಂಡವಾಗಿ ಶರಣರು ಬಂದು ಕೇತಯ್ಯನ ಮಹಾಮನೆಗೆ ಬಂದು ಸೇರಿದರು. ಬಸವಣ್ಣನವರು ಬಂದು ವಿಷಯ ತಿಳಿದ ಕೂಡಲೇ ಅವರು ಜಂಗಮ ಪ್ರಾಣವಾಗಿರುವುದರಿಂದ ಅವರು ಲಿಂಗೈಕ್ಯರಾದರು. ವೀರಘಂಟೆ ಮಡಿವಾಳ ಮಾಚಿದೇವರು ಬರುತ್ತಾರೆ. ವೈದ್ಯ ಸಂಗಣ್ಣನವರು ಓಡಿ ಹೋಗಿ ಬರುತ್ತಾರೆ. ಪ್ರಸಂಗದಿಂದ ಅನೇಕರು ದುಃಖಕ್ಕೆ ಒಳಗಾಗುತ್ತಾರೆ. ಮಾಚಿದೇವರು ಶಾಂತರಾಗಿರಿ, ಯಾರು ದುಃಖಿಸಬೇಡಿರಿ, ಶರಣರು ಬಂದ ಕಾರ್ಯ ಪೂರ್ಣಗೊಂಡಿಲ್ಲ, ವೈದ್ಯ ಸಂಗಣ್ಣನವರೇ ಸರಿಯಾಗಿ ನಾಡಿ ಪರೀಕ್ಷೆ ಮಾಡಿ ನೋಡಿರಿ ಎಂದರು. ವೈದ್ಯ ಸಂಗಣ್ಣ ಮುಂದೆ ಬಂದು ನಾಡಿ ಪರೀಕ್ಷೆ ಮಾಡುತ್ತಾ, ಶರಣ ಬಂಧುಗಳೇ, ನಾಡಿಯ ಗತಿ ವಿಚಿತ್ರವಾಗಿದೆ. ಇಂತು ಐದು ನಾಡಿಗಳೊಳಗಾಗಿ ಇಪ್ಪತ್ತೇಳು ನಾಡಿ ಬಾಹ್ಯದಲ್ಲಿ ಆಡುವವು. ಜೀವಗತಿಯಾಗಿ ಆ ಸ್ಥಿರನಾಳ, ಮಧ್ಯದಲ್ಲಿ ಅಂತ್ಯನಾಡಿ ಆತ್ಮಚೇತನ, ಆಸ್ತಿಯೊಳಗಾದ ಸಂದು ಸಂದಿನ ಮಜ್ಜೆಯ ಮಧ್ಯದಲ್ಲಿ ಸ್ವಪ್ನನಾಡಿ. ಇಂತೆಯೇ ಉಭಯನಾಡಿ ಸುಷುಪ್ತಿಯ ಸುಷುಪ್ತಿಯಲ್ಲಿ ಪರವಶನಾದ ಪರಬ್ರಹ್ಮ ನೋಡ ಮರುಳ ಶಂಕರ ಪ್ರಿಯ ಸಿದ್ದರಾಮೇಶ್ವರ ಲಿಂಗವು. ವೈದ್ಯ ಸಂಗಣ್ಣ ನಾಡಿ ನೋಡುತ್ತ, ಶರಣರೇ, ಸುಷುಪ್ತಿಗಿಂತಲೂ ಸೂಕ್ಷ್ಮವಾಗಿ ಪರಬ್ರಹ್ಮರಂಧ್ರದಲ್ಲಿ ಪರವಶವಾಗಿದೆ. ಪರಬ್ರಹ್ಮರಂಧ್ರದಲ್ಲಿರುವ ಚೈತನ್ಯವನ್ನು ಮಡಿವಾಳ ಮಾಚಿ ತಂದೆಯವರು ವೀರಘಂಟೆ ಬಾರಿಸಲು ಪ್ರಾರಂಭ ಮಾಡಿದರು. ಢಣ ಢಣ ವೀರಘಂಟೆಯ ಓಂಕಾರ ನಾದದಿಂದ ಮೇದಾರ ಕೇತಯ್ಯನವರು ವಿಶ್ವಗುರು ಬಸವಣ್ಣನವರು ನಿದ್ರೆಯಿಂದ ಎಚ್ಚೆತ್ತುಕೊಂಡಂತೆ ಎದ್ದು ಕುಳಿತರು. ಶಿವಯೋಗ ನಿದ್ರೆಯಿಂದ ಎಚ್ಚೆತ್ತುಕೊಂಡರು. ಆವಾಗ ಮೇದಾರ ಕೇತಯ್ಯ ಶರಣರು ಈ ರೀತಿ ಹಾಡುತ್ತಾರೆ. ಎನ್ನ ಕಾಯದ ಕಳವಳವ ನಿಲ್ಲಿಸಿ ಗುರುಲಿಂಗವ ತೋರಿದ, ಎನ್ನ ಮನದ ವ್ಯಾಕುಳವ ನಿಲ್ಲಿಸಿ ಜಂಗಮಲಿಂಗವ ತೋರಿದ, ಇಂತೂ ಅಂತರಂಗ ಬಹಿರಂಗದಲ್ಲಿ ತಾನೇಯಾಗಿ ಎನ್ನ ಪಾವನವ ಮಾಡಿದ, ಅವರ ಗಣಗಳು ಮುನಿದು ಎನ್ನ ಕೈಲಾಸಕ್ಕೆ ಒಯ್ದಡೆ ಸದ್ಯೋನ್ಮುಕ್ತಿಯ ತೋರಲೆಂದು ಮರ್ತ್ಯಕ್ಕೆ ಮರಳಿ ತಂದ ಸಂಗನ ಬಸವಣ್ಣನೇ ಗುರುವೆನಗೆ, ಸಂಗನ ಬಸವಣ್ಣನೇ ಪರವೆನಗೆ, ಸಂಗನ ಬಸವಣ್ಣನ ಕರುಣದಿಂದ ಘನಕ್ಕೆ ಘನ ಮಹಿಮ ಅಲ್ಲಮ ಪ್ರಭುವಿನ ಶ್ರೀಪಾದವ ಕಂಡು ಬದುಕಿದನು ಕಾಣ ಗವರೇಶ್ವರ ಎಂದು ಕೇತಯ್ಯ ತನ್ಮಯವಾಗಿ ಹಾಡುತ್ತಾನೆ. ಮತ್ತೆ ಕಾಯಕ ಮಾಡುವ ದಾಸೋಹ ಮುಂದುವರಿಸುವ ಭಾಗ್ಯ ದೊರೆಯುತ್ತಲ್ಲ ಎಂದು ಉತ್ಸಾಹದಿಂದ ಹಿರಿಹಿರಿ ಹಿಗ್ಗುತ್ತಾರೆ. ತನ್ನ ಕಾಯಕವ ಕುರಿತು ಈ ರೀತಿ ನುಡಿಯುತ್ತಾರೆ. ಒಂದು ಬಿದಿರಿಂಗೆ ಕವೆ ಮೂರು, ಆ ಕವೆಯ ಒಳಗೆ ಲಕ್ಷ ಸಿಬಿರು, ಮೂರು ಕವೆಯ ಕೊಚ್ಚಿಸಿ ಬಿಲ್ಲ ಸಿಕ್ಕ ಬಿಡಿಸಿ ಸೀಳಿದ ಬಿದಿರ ಹೊರೆ ಹೊರೆಯಲ್ಲಿ ನೇಯದೆ ತೊಟ್ಟೀಲ ಸಂದ ಕಾಣದಂತೆ ನಾಲ್ಕು ಕಾಲ ನಿಕ್ಕಿ ಅಂದ ಅಂದವಾದ ತೊಟ್ಟೀಲ ದಂಡೆಯ ನಿಕ್ಕಿ ಕಟ್ಟುವುದಕ್ಕೆ ಶ್ರುತ ದೃಷ್ಟವೆಂಬೆರಡು ದಾರದಲ್ಲಿ ತೊಟ್ಟೀಲು ಕಟ್ಟಿ ಗವರೇಶ್ವರ ಲಿಂಗಕ್ಕೆ ಹೊಟ್ಟುಗೆಟ್ಟು ಹೋಗೋ ಎಂದು ಜೋಗುಳವಾಡಿದೆ. ಇದೆಂಥ ಅಪರೂಪದ ಜೋಗುಳ, ಇದೆಂಥ ತೊಟ್ಟಿಲು, ಇದೆಂಥ ಕೂಸು, ಎಂತಹ ತಾಯಿ! ಲಿಂಗಾಂಗ ಸಾಮರಸ್ಯದ ಅನುಭಾವವೇ ಮುಡುಗಟ್ಟಿನಂತಿದೆ. ಒಂದು ಬಿದಿರೆಂದರೆ ಸಚ್ಚಿದಾನಂದ ನಿತ್ಯ ಪರಿಪೂರ್ಣ ಅಖಂಡ ಪರತತ್ವ ಒಂದೇ. ಅದುವೇ ಸ್ಥೂಲ ಸೂಕ್ಷ್ಮ ಕಾರಣವೆಂಬ ಈ ಒಂದು ಶರೀರ ಇಷ್ಟಲಿಂಗ ಪ್ರಾಣಲಿಂಗ ತೃಪ್ತಿಲಿಂಗವೆಂದು ನೆಲೆಸಿರುವ ಅಂಗಲಿಂಗಗಳ ಸಕಿಲ ಸಂಬಂಧವ ತಿಳಿದು ಸುಖದಂತೆ ಗುರುಲಿಂಗ ಜಂಗಮ ಪ್ರಸಾದವೆಂಬ ಅರಿವು ಆಚಾರ ಅನುಭಾವ ಆನಂದವ ನಳವಡಿಸಿ ಸುಂದರ ತೊಟ್ಟಿಲಲ್ಲಿ ಲೀಲೆಯಾಡುವ ಮಹಾಲಿಂಗವೇ ನಾನಿದ್ದೆನೆಂಬುದು ಅರಿತರೆ ಹುಟ್ಟು ಸಾವುಗಳೆಲ್ಲಿ. ಈ ಅನುಭಾವವು ಶ್ರುತಿಶಾಸ್ತ್ರ ಪ್ರಮಾಣಕ್ಕೆ ನಿಲುಕಲಾರದು, ಪ್ರತ್ಯಕ್ಷ ಅನುಭವಿಸಿಯೇ ಆನಂದಿಸಬೇಕು. ಎನ್ನ ಘ್ರಾಣಕ್ಕೆ ಆಚಾರಲಿಂಗವಾದಾತ ಬಸವಣ್ಣ, ಎನ್ನ ಜಿಹ್ವೆಗೆ ಗುರುಲಿಂಗವಾದಾತ ಬಸವಣ್ಣ, ಎನ್ನ ತ್ವಕ್ಕಿಗೆ ಜಂಗಮಲಿಂಗವಾದಾತ ಬಸವಣ್ಣ, ಎನ್ನ ನೇತ್ರಕ್ಕೆ ಶಿವಲಿಂಗವಾದಾತ ಬಸವಣ್ಣ, ಎನ್ನ ಶ್ರೋತ್ರಕ್ಕೆ ಪ್ರಸಾದಲಿಂಗವಾದಾತ ಬಸವಣ್ಣ, ಎನ್ನ ಹೃದಯ ಮಹಾಲಿಂಗವಾದಾತ ಬಸವಣ್ಣ.
ಸ್ತುತಿವನರಿದೆನಾಗಿ ಗವರೇಶ್ವರ ಲಿಂಗದಲ್ಲಿರ್ದೆನಯ್ಯ. ಕೇತಯ್ಯ ಶರಣರು ಬಸವಗುರುವಿನ ಬಸವಗುರು ನಿಷ್ಠೆಯನ್ನು ಸರ್ವಾಂಗದಲ್ಲಿಯೂ ತುಂಬಿಕೊಂಡಿದ್ದಾರೆ. ಕೇತಯ್ಯ ಶರಣರ ಹೃದಯ ಬಿಚ್ಚಿ ನೋಡಿದರೆ ಬಸವಣ್ಣನವರು ಕಾಣುತ್ತಾರೆ. ಬಸವಣ್ಣನ ಹೃದಯದಲ್ಲಿ ಕೇತಯ್ಯ ಶರಣರು ಕಾಣುತ್ತಾರೆ. ಭಕ್ತಂಗೆ ಸುಖವೂ ಸರಿ ದುಃಖವೂ ಸರಿ ಉರಿ ಸಿರಿ ಉಭಯವೂ ಸರಿ ಎನ್ನದಿರ್ದಡೆ ಭಕ್ತಿಗದೆ ಹಾನಿ ಎಂದು ಕೇತಯ್ಯ ಸಂದೇಶ ನೀಡುತ್ತಾರೆ. ಜೀವನವೆಂದರೆ ಸುಖವೇ ಇರುವುದಿಲ್ಲ. ಒಮ್ಮೆ ಸುಖ, ಒಮ್ಮೆ ದುಃಖ, ಬಡತನ, ಸಿರಿತನ, ನೋವು ನಲಿವು ಎಲ್ಲವೂ ಇದ್ದದ್ದೇ. ಭಕ್ತನಾದಡೆ ಭಕ್ತನಾದನು ಎಲ್ಲವೂ ಇದ್ದದ್ದೇ. ಭಕ್ತನಾದವನು ಏನು ಬಂದದ್ದು ಸಮಸ್ಥಿತಿ ಕಾಯ್ದುಕೊಳ್ಳಬೇಕು. ಸ್ತುತಿ ಬಂದಡೆ ಹಿಗ್ಗುವುದು, ನಿಂದೆ ಬಂದಡೆ ಕುಗ್ಗುವುದು. ಉರಿ ಸಿರಿ ಉಭಯವೂ ಸರಿ ಎನ್ನದಿರ್ದಡೆ ಭಕ್ತಿಗದೆ ಹಾನಿ ಎಂದು ಕೇತಯ್ಯ ಸಂದೇಶ ನೀಡುತ್ತಾರೆ. ಜೀವನವೆಂದರೆ ಸುಖವೇ ಇರುವುದಿಲ್ಲ. ಒಮ್ಮೆ ಸುಖ, ಒಮ್ಮೆ ದುಃಖ, ಬಡತನ, ಸಿರಿತನ, ನೋವು ನಲಿವು ಎಲ್ಲವೂ ಇದ್ದದ್ದೇ. ಭಕ್ತನಾದವನು ಏನು ಬಂದರೂ ಸಮಸ್ಥಿತಿ ಕಾಯ್ದುಕೊಳ್ಳಬೇಕು. ಸ್ತುತಿ ಬಂದಡೆ ಹಿಗ್ಗುವುದು, ನಿಂದೆ ಬಂದಡೆ ಕುಗ್ಗುವುದು ಶರಣ ಲಕ್ಷಣವಲ್ಲ. ಏನೇ ಬಂದರೂ ಎಲ್ಲವೂ ಶಿವನ ಪ್ರಸಾದವೆಂದು ತಿಳಿದು ಮುಂದುವರಿಯಬೇಕು. ಅದುವೇ ಶರಣ ಸಿದ್ಧಾಂತ. ಹೀಗೆ ಮೇದಾರ ಕೇತಯ್ಯನವರು ತಮ್ಮ ಹದಿನೆಂಟು ವಚನದಲ್ಲಿ ಅಂದು ಇಂದು ಮುಂದು ಅವರು ಇವರು ಎಲ್ಲರೂ ಒಪ್ಪುವಂಥ ನಿತ್ಯ ಸಂದೇಶ ನೀಡಿದ್ದಾರೆ. ನಿತ್ಯ ಸತ್ಯ ತತ್ವಗಳು ಸಾರಿದ್ದಾರೆ. ಅವರ ವಚನಗಳು ನಿತ್ಯ ಪಠಣ ಮಾಡಬೇಕು. ಮೇದಾರ ಕೇತಯ್ಯ ಸಮಾಜ ಮಹಾರಾಷ್ಟ್ರದಲ್ಲಿ ಇಂದಿಗೂ ಕೊರಳಿನಲ್ಲಿ ಇಷ್ಟಲಿಂಗ ಧರಿಸಿ ಲಿಂಗಾಯತ ತತ್ವ ಸಿದ್ಧಾಂತದಲ್ಲಿ ಮುಂದುವರಿಯುವ ಬಹುದೊಡ್ಡ ಸಮಾಜವಿದೆ. ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿಯೂ ಇವೆ. ಕಲ್ಯಾಣ ಕ್ರಾಂತಿಯಾದ ನಂತರ ಶರಣರು ಉಳವಿಯ ಕಡೆ ಧಾವಿಸುತ್ತಾರೆ. ಮೇದಾರ ಕೇತಯ್ಯ ಶರಣರು ಬೀದರ ಹತ್ತಿರ ಚಿದ್ರಿಯಲ್ಲಿ ಲಿಂಗೈಕ್ಯರಾಗಿದ್ದಾರೆ. ಇಂದಿಗೂ ಅಲ್ಲಿ ಸಮಾಧಿ ಇದೆ. ಪ್ರತಿ ವರ್ಷ ಕೇತಯ್ಯನವರ ಜಯಂತಿ ವೈಭವದಿಂದ ಆಚರಿಸಲಾಗುತ್ತದೆ. ಸರ್ಕಾರ ಅದಕ್ಕೆ ಹೆಚ್ಚಿನ ಲಕ್ಷ್ಯ ಕೊಡುವುದು ಅವಶ್ಯವಾಗಿದೆ. ಮೇದಾರ ಕೇತಯ್ಯ ಶರಣರ ವಿಶ್ವ ಸಂದೇಶ ತತ್ವಗಳು ನಿತ್ಯ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ಇದುವೇ ಪರಮಸುಖ. ಕಾಯಕ ದಾಸೋಹ ತತ್ವಗಳು ವಿಶ್ವಮಾನ್ಯವಾಗಿವೆ. ಶರಣ ಶಿವ ಕಾಯಕವ ಒರೆಗೆ ಹಚ್ಚುವರಾರು, ಹರಸಹಿತ ಸೋತು ಬದುಕಿಸಿದ ಮೇದಾರ ವರಕೇತ ನಿನಗೆ ಸರಿಯಾರು. ಅರಿವಿನ ಕುಳುವನರಿಯೆ ಮರಹಿನ ತೆರನರಿಯೆ ಅರಿವು ಮರಹಳಿದ ಗೌರವೇಶ್ವರ ಲಿಂಗಕ್ಕೆ ಅರಿವೇ ಅರ್ಪಿತ ಮರಹೇ ಅನರ್ಪಿತ ಮೊರನ ಹೆಣೆಯ ಗೌರವ ನಾನೆತ್ತಬಲ್ಲೆನಯ್ಯ. ಇದು ಶಿವಶರಣ ಮೇದಾರ ಕೇತಯ್ಯನವರ ವಚನ. ಇಂದ್ರಿಯಂಗಳ ಕೊಂದೆಹೆನೆಂದಡೆ ಅವು ಕಂದದರ್ಪನ ಹಂಗು, ಕಂದದರ್ಪನ ಕೊಂದೆಹೆನೆಂದಡೆ ಅವು ಕಂಗಳ ಲಾಭ. ಕಂಗಳು ಮುಚ್ಚಿಯಲ್ಲದೆ ಲಿಂಗವ ಕಾಣಬಾರದು, ಅದು ನಿರಂಗಲ್ಲದೆ ಜಗದ ಹಂಗಿನವರಿಗಿಲ್ಲ ಎಂದೆ ಗವರೇಶ್ವರ. ಎನ್ನ ಆಧಾರ ಚಕ್ರದಲ್ಲಿ ಅಪಾನವಾಯುವು ಆಚಾರಲಿಂಗವಾದಾತ ಬಸವಣ್ಣ. ಎನ್ನ ಸ್ವಾಧಿಷ್ಠಾನ ಚಕ್ರದಲ್ಲಿ ವ್ಯಾನವಾಯುವು ಗುರುಲಿಂಗವಾದಾತ ಬಸವಣ್ಣ. ಎನ್ನ ಮಣಿಕಪೂರ ಚಕ್ರದಲ್ಲಿ ಸಮಾನವಾಯುವು ಶಿವಲಿಂಗವಾದಾತ ಬಸವಣ್ಣ. ಎನ್ನ ಅನಾಹತ ಚಕ್ರದಲ್ಲಿ ಪ್ರಾಣವಾಯುವು ಜಂಗಮಲಿಂಗವಾದಾತ ಬಸವಣ್ಣ. ಎನ್ನ ವಿಶುದ್ಧ ಚಕ್ರದಲ್ಲಿ ಉದಾನವಾಯು ಪ್ರಸಾದಲಿಂಗವಾದಾತ ಬಸವಣ್ಣ. ಎನ್ನ ನೀ ಪ್ರಪಂಚದಲ್ಲಿ ಮಹಲಿಂಗವಾದಾತ ಬಸವಣ್ಣ. ಇಂತಿದ ನರಿದೆನಾಗಿ ಗವರೇಶ್ವರ ಲಿಂಗವ ನರಿದೆನಯ್ಯ. ಇವು ಶಿವಶರಣ ಮೇದಾರ ಕೇತಯ್ಯನವರ ವಚನ.